ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋದಲ್ಲಿ ಕುಂಭರಾಶಿಯವರಿಗೆ ಬ್ರಹ್ಮಯ್ಯರವರ ಕಾಲಜ್ಞಾನದ ಪ್ರಕಾರ ನವೆಂಬರ್ ಕೊನೆಯಲ್ಲಿ ನಡೆಯಲಿರುವ ವಿಷಯಗಳನ್ನು ತಿಳಿದುಕೊಂಡ್ರೆ ನೀವು ನಿದ್ದೆ ಕೂಡ ಮಾಡೋದಿಲ್ಲ. ಅಷ್ಟು ದೊಡ್ಡ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಶುರುವಾಗ್ತಾ ಇವೆ. ಈ ವಿಡಿಯೋ ಸಂಪೂರ್ಣ ನೋಡಿದರೆ ನಿಮಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ನಿಮ್ಮ ಕಷ್ಟಗಳಿಗೆ, ನಿಮ್ಮ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ, ಅದು ಕೂಡ ನಿಮ್ಮ ಗಂಡನಿಂದ ಉಂಟಾಗಬಹುದಾದ ತೊಂದರೆಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ನೀವು ತಪ್ಪದೇ ಅನುಸರಿಸಬೇಕಾದ ಮಾರ್ಗ ಅಂತ ಹೇಳಲಾಗಿದೆ. ಬ್ರಹ್ಮಯ್ಯರವರು ಬರೆದ ಕಾಲಜ್ಞಾನ ವಾಕ್ಯಗಳು ಎಂದರೆ ವೇದ ವಾಕ್ಯದಷ್ಟು ಶಕ್ತಿಶಾಲಿ. ಅವು ಯಾವುದು ಹೇಳುತ್ತವೋ ಅದು ಹಾಗೆಯೇ ಆಗುತ್ತೆ. ಅವರು ಹೇಳಿದ್ದು ಇವತ್ತಿಗೂ ತಪ್ಪದೆ ನಿಜವಾಗ್ಲೂ ನಡೀತಾನೇ ಇವೆ. ಮನುಷ್ಯನ ಜೀವನದಲ್ಲಿ ಸಂಭವಿಸಬಹುದಾದ ಸಂದರ್ಭಗಳನ್ನು ಅವರು ವರ್ಷಗಳ ಹಿಂದೆನೆ ನಿಖರವಾಗಿ ರಚಿಸಿದ್ದಾರೆ. ಅದಕ್ಕೆ ಜನರು ಬ್ರಹ್ಮಯ್ಯರವರ ಮಾತುಗಳನ್ನು ಆಶ್ಚರ್ಯದಿಂದ ನೆನಪು ಮಾಡಿಕೊಳ್ತಾರೆ. ಕುಂಭರಾಶಿಯವರಿಗೆ ಏನು ನಡೆಯಲಿದೆ, ಯಾರನ್ನು ನಂಬಬೇಕು, ಯಾರನ್ನು ದೂರ ಇಡಬೇಕು, ಯಾವ ನಿರ್ಧಾರಗಳು ಸರಿಯಾಗಿ ಕೆಲಸ ಮಾಡುತ್ತೆ, ಯಾವುದು ತಪ್ಪು, ಎಲ್ಲವೂ ಈ ವಿಡಿಯೋ ಕೇಳಿದರೆ ನಿಮಗೆ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ವಿಡಿಯೋವನ್ನು ಎಲ್ಲೂ ಬಿಟ್ಟು ಬಿಡದೆ ಸ್ಕಿಪ್ ಮಾಡದೆ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂದರೆ ಒಂದು ಲೈಕ್ ಕೊಡೋದ್ರಿಂದ ಎಲ್ಲ ಕುಂಭರಾಶಿಯವರಿಗೂ ರೀಚ್ ಆಗುತ್ತೆ. ಕುಂಭರಾಶಿ ರಾಶಿಚಕ್ರದಲ್ಲಿ ಹನ್ನೊಂದನೇ ರಾಶಿಯಾಗಿದ್ರೂ ಕೂಡ ಇವರಿಗೆ ಗುರುಬಲ ಹೆಚ್ಚು ಇರುವ ಕಾರಣ ಅದೃಷ್ಟ ಕೂಡ ಸಾಕಷ್ಟಿದೆ. ಇವರ ಮನಸ್ಸು ಅತ್ಯಂತ ಶುದ್ಧ, ಯಾರಿಗೂ ಕೆಡುಕನ್ನ ಬಯಸೋದಿಲ್ಲ. ಎದುರಾಳಿ ವ್ಯಕ್ತಿ ಈವನ್ ಶತ್ರುವಾಗಿದ್ರೂ ಕೂಡ ಇವರಲ್ಲಿ ಯಾವುದೇ ಒಂದು ಭೇದ ಭಾವ ಇರೋದಿಲ್ಲ. ಇವರ ಹೃದಯ ಕರಗಿ ಸಹಾಯ ಮಾಡೋದಕ್ಕೆ ಮುಂದಾಗ್ತಾರೆ. ಇವರ ಒಂದು ಸ್ವಭಾವ, ಕರುಣೆ ಇವೆಲ್ಲವೂ ಸಂಪೂರ್ಣವಾಗಿ ಇವರ ಒಂದು ನೈಸರ್ಗಿಕ ಗುಣ. ನೀರಿನಂತೆ ಸ್ವಚ್ಛ ಮನಸ್ಸು ಇವರಿಗೆ. ನೀರಿಗೆ ಸಂಬಂಧಿಸಿದ ಕೆಲಸಗಳನ್ನು ಹೆಚ್ಚು ಮಾಡೋದು, ನೀರನ್ನು ಇಷ್ಟಪಡೋದು, ಸಸ್ಯಗಳಿಗೆ ನೀರು ಹಾಕೋದು, ಮನೆ ಸ್ವಚ್ಛತೆ ಇವು ಇವರ ನೈಸರ್ಗಿಕ ಗುಣ. ನೀರು ಪಂಚಭೂತಗಳಲ್ಲಿ ಶಕ್ತಿಶಾಲಿ. ನೀರಿನಂತೆ ಇವರ ಕೈಯಲ್ಲಿ ಸದಾ ಹಣ ಬರ್ತಾ ಇರುತ್ತೆ. ಯಾರಿಗಾದ್ರೂ ಹಣಕ್ಕಾಗಿ ವಿಪತ್ತು ಬಂದರೂ ಕೂಡ ಕುಂಭರಾಶಿಗೆ ಬೇಕಾದಷ್ಟು ಹಣ ದೊರಕುತ್ತೆ. ಧನಭಾಗ್ಯ ಇವರಲ್ಲಿ ಜನ್ಮಸಿದ್ಧವಾಗಿಯೇ ಇರುತ್ತೆ. ಕೈಯಲ್ಲಿ ಯಾವಾಗಲೂ ಏನು ಇಲ್ಲ ಅಂತ ಯಾವತ್ತೂ ಹೇಳಕ್ಕಾಗಲ್ಲ. ಯಾಕಂದ್ರೆ ಸ್ಥಿರಾಸ್ತಿಯಾಗ್ಲಿ ಅಥವಾ ದೇವರು ಯಾವಾಗಲೂ ಇವರ ಅಗತ್ಯವನ್ನ ಪೂರೈಸ್ತಾ ಇರ್ತಾರೆ. ಇವರ ಕೈಯಿಂದ ಮಾಡಿದ ಕೆಲಸಗಳು ಇತರರಿಗೆ ಲಾಭವಾಗುತ್ತೆ. ಇವರನ್ನ ಲಕ್ಕಿ ಹ್ಯಾಂಡ್ ಅಂತ ಕೂಡ ಕರಿಬಹುದಾದ್ರೂ ಕೂಡ ಇವರ ಸ್ವಂತ ಜೀವನದಲ್ಲಿ ಅಷ್ಟು ಸುಲಭ ಯಶಸ್ಸು ಇವರಿಗೆ ಸಿಗೋದಿಲ್ಲ. ಆದರೆ ಇವರಿಂದ ಬೇರೆಯವರಿಗೆಲ್ಲರಿಗೂ ಇವರು ಲಕ್ಕಿ ಪರ್ಸನ್ ಆಗಿರ್ತಾರೆ. ಬಾಲ್ಯ ದಿನಗಳು ಸಾಮಾನ್ಯವಾಗಿರಬಹುದು, ಆದರೆ ವಿವಾಹ ಜೀವನದಲ್ಲಿ ಮಾತ್ರ ಬಹಳಷ್ಟು ಕಷ್ಟಗಳು ಭಾಗ್ಯದಲ್ಲಿ ಬರಬಹುದು.
ಭವಾನಿ ಭಾರ್ತು ಕಲಹ ಸಮಸ್ಯೆಗಳು, ಮನಃಶಾಂತಿ ಇಲ್ಲದಿರುವುದು, ಕೆಲವು ಬಾರಿ ವಿಚ್ಛೇದನದ ಮಟ್ಟಕ್ಕೆ ತಲುಪೋದು. ಇವು ಅನೇಕ ಕುಂಭರಾಶಿ ಜೀವನದ ಇವೆಲ್ಲ ಕುಂಭರಾಶಿಯವರಿಗೆ ಸಾಮಾನ್ಯ. ಆದರೆ ತಮ್ಮ ನೋವನ್ನು ಯಾರಿಗೂ ಅವರು ಹೇಳದಿರುವ ಕಾರಣ ಇವರಲ್ಲಿ ಹೆಚ್ಚು ಮಕ್ಕಳ ಭವಿಷ್ಯಕ್ಕಾಗಿ ತ್ಯಾಗ ಮಾಡುವುದೇ ಜಾಸ್ತಿ. ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ತಾರೆ. ತಮಗೆ ಮಾತ್ರ ನೋವು ಬರುವಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಕೂಡ ಇವರಲ್ಲಿ ಕಂಡುಬರುವ ಗುಣ. ನಾನು ಮಾತ್ರ ಯಾಕೆ ಇಷ್ಟನ್ನು ಕಷ್ಟಗಳನ್ನು ಅನುಭವಿಸಬೇಕು ಅಂತ ನೋವು ಇವರನ್ನ ಸಾಕಷ್ಟು ಕಾಡುತ್ತೆ. ದೇವರಿದ್ರೆ ಎಷ್ಟು ಯಾಕೆ ನನಗೆ ನೋವು ಕೊಡಬೇಕು, ಇತರರಿಗೆ ಸುಖ ಜೀವನ, ನನಗೆ ಮಾತ್ರ ಕಷ್ಟ ಜೀವನ ಅಂತ ಮನದಲ್ಲೇ ಮರುಗ್ತಾ ಇರ್ತಾರೆ. ಇತರರಿಗೆ ಸಲಹೆಯನ್ನ ನೀಡುವ
ಇವರ ಬಾಯಿ ಮಾತು ಅನೇಕ ಜನರ ಬದುಕು ಬದಲಾಯಿಸುತ್ತೆ.
ಆದರೆ ಕೊನೆಯಲ್ಲಿ ಇವರ ಮೇಲೆ ಬಿದ್ರು ಕ್ಷಮಿಸಿ ಮರಳಿ ಮಾತನಾಡುವ ಶುದ್ಧ ಹೃದಯ ಇರುವುದು. ಒಂದೇ ಒಂದು ದುರ್ಬಲತೆ ಕೋಪ. ಅದು ಮಿಕ್ಕಿ ಮೂಗ ಮೇಲಿದ್ದು ಯಾರಾದರೂ ಮಾತಿನಲ್ಲಿ ನೋವು ಕೊಟ್ಟರೆ ಕ್ಷಣದಲ್ಲಿ ಜ್ವಾಲೆಯಂತೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಈ ಕೋಪದಿಂದ ಅನೇಕ ಅಪರಾಜಿತ ಸಮಸ್ಯೆಗಳು ಬರುತ್ತೆ. ಈ ಗುಣವನ್ನು ಬಿಟ್ಟರೆ ಇವರ ಜೀವನ ಇನ್ನೂ ಸುಲಭವಾಗಬಹುದು. ಏಕೆಂದರೆ ಕೆಲವರು ದುಃಖದಿಂದ ಮಾತನಾಡಿದಾಗ ಆ ಮಾತು ಹೃದಯಕ್ಕೆ ಮಾಡಿಕೊಳ್ಳುವುದು ಅಗತ್ಯವಿಲ್ಲ. ಕೋಪ ಸ್ವಲ್ಪ ಕಡಿಮೆ ಸ್ವಲ್ಪ ಕೋಪ ಸ್ವಲ್ಪ ಕಡಿಮೆ ಮಾಡಿದೆ ಆದರೆ ಜೀವನದಲ್ಲಿ ದೊಡ್ಡ ಬದಲಾವಣೆಯನ್ನ ಕಾಣ್ತಾರೆ. ಇವರಲ್ಲಿ ಇನ್ನೊಂದು ಗುಣ ಮೊಂಡುತನ. ಒಂದು ಕಲ್ಪನೆ ಹೇಳಿದರೆ ಅದನ್ನು ಮಾಡೇ ಮಾಡ್ತೀನಿ ಎನ್ನುವ ಒಂದು ಹಠ, ಎದುರಾಳಿಯ ಮಾತನ್ನು ಸ್ವೀಕರಿಸದಿರುವುದು ಹಠ, ಇವು ಎಲ್ಲವೂ ಬಾಲ್ಯ ಪೋಷಣೆ ಹಾಗೂ ರಾಶಿಯ ಸ್ವಭಾವದ ಪರಿಣಾಮ. ಆದರೆ ಅದರಲ್ಲೂ ಸ್ವಲ್ಪ ನಿಯಂತ್ರಣ ತಂದರೆ ಭಾಗ್ಯ ಬಾಗಿಲು ಇನ್ನೂ ಜಾಸ್ತಿ ತೆರೆದುಕೊಳ್ಳುತ್ತೆ. ನಿಮ್ಮದು ಈ ಕುಂಭರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡಿ ಮತ್ತು ನಿಮ್ಮ ನೆಚ್ಚಿನ ದೈವದ ಹೆಸರನ್ನ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್. ನೀವು ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ಕುಂಭರಾಶಿಯ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.